ಅಡಿಗೆ ಏನು ಮಾಡಕತ್ತಾಳ ಇವ ಈಕಿ ಒಳಗ? ಗಮ್ ಅಂತ ಏನು ವಾಸನೆ ಬರವಲ್ತು. ಹೋಳಿಗೆ ಮಾಡ್ತಾಳ ಇಲ್ಲ? ನನಗರ ಹೋಳಿಗೆ ಶಿಕರಣಿ ತಿನ್ನಂಗಾಗೈತಿ. ಕೇಳಲೆ ಬೇಡ ಗೊತ್ತಾಗವಲ್ತು. ಚಿನ್ನು ಬಾರಮ್ಮ, ಜೊಕ ಮಾಡಿಸ್ತೀನಿ. ಅತ್ತೀರ ಒಲಿ ಮ್ಯಾಗ ಊಟ ಅನ್ನಕ್ಕಿಟ್ಟೇನಿ, ಆರಿಸ್ತೀರಿ? ಸಿಟಿ ಬಂದ್ರೆ ನಾಕಿನ ಜಾಕ ಮಾಡಿಸ್ಕೊಂಡು ಕರ್ಕೊಂಬರ್ತೇನೆ. ಹಾ ಹಾ ಆರಿಸ್ತೇನೆ. ಅಂದಂಗ ಪೂಜೆ ಎಲ್ಲ ಆತನವ? ಹಾ ಅತ್ತೀರ, ನಾನು ಬೆಳಗ್ಗೆ ಜಳಕ ಎಲ್ಲ ಮನ್ಯಾಗ ಕೆಲಸನೂ ರಾತ್ರಿ ಅಡಿಗೆ ಮನೆ ಸ್ವಚ್ಛ ಮಾಡಿ ಇಟ್ಕೊಂಡಿದ್ನಲ್ಲ, ಬೆಳಗ್ಗೆ ದೌಡ್ ಕಸ ಗಿಸ ಹೊಡ್ಕೊಂಡು ಕಾಲು ಒರೆಸ್ಕೊಂಡು ಪೂಜೆ ಆತ. ಮತ್ತೆ ಎಡಿ ಮಾಡಿ ಈಗ ಎಡಿ ಹಿಡಿದು ಬಂದೆ. ಎಡಿ ಹಿಡ್ದೆ? ಏನ್ ಮಾಡಿದ್ದಿ? ಚಪಾತಿ ಸೀಕರಣಿ. ಚಪಾತಿ ಸೀಕರಣಿ ಮಾಡಿದ್ಯಾ? ಹೋಳಿಗೆ ಮಾಡ್ಬೇಕಿಲ್ಲ? ಅಂದ್ರೆ ಹೋಳಿಗೆ ಚಲೋ ಅಂತಾರಪ್ಪ ಬಸು ಜಯಂತಿಗೆ, ಅದಕ್ಕಂದೆ. ಅಂತಾರ್ರಿ ಅತ್ತಿಯರ, ಆದ್ರೆ ಯಾರ ಜಳದಾಗ ನಿಂತ್ಕೊಂಡು ಮಾಡ್ಬೇಕತ್ತಾಗ ನಡಿತೈತಿ. ಹೋಳ್ಗಿ ಆದ್ರೇನು ಚಪಾತಿ ಆದ್ರೇನು ಎರಡರಾಗ ಒಂದು ತಿನ್ನೋದಪ್ಪ. ಹೌದಾ? ಅಲ್ಲ, ಹೋಳ್ಗೆ ಮಾಡಿದ್ರೆ ಚಲೋ ಆಕಿತ್ತ, ನಾನು ತಿಂತಿದ್ದೆ. ಹೋಳ್ಗೆ ತಿನ್ನಂಗೆ ಆಗ್ಬಿಟ್ಟತಿ. ಆ ಮಟ್ಟದಾಗ ಅನ್ನ ಸಾರು ಹೊಳ ಹೊಳ ಉಂಡು ಉಂಡು ಬಾಯಿ ಒಂಥರ ಆಗ್ಬಿಟ್ಟತಿ. ಬಟ್ ಆ ಹೋಳ್ಗೆ ಶಿಕರಣಿ ಉಣ್ತಿದ್ದೆ. ಅಯ್ಯೋ, ಅದಕ್ಕೇನಂತ ಬಿಡ್ರಿ, ಹೋಳಿಗೆ ಹೆಂಗಿದ್ರು ಇಲ್ಲೇ ಮಾರಾಕ್ ಸಿಕ್ಕ ಸಿಗ್ತಾವು. ನಿಮ್ಗೊಂದು ನಾಲ್ಕು ಹೋಳಿಗೆ ಇವ್ರಿಗೂ ಬೇಕಾ ಏನೋ ಕೇಳ್ತೇನೆ, ಒಂದ್ ಎಂಟತ್ತು ಹೋಳಿಗೆ ತಂದ್ರ ಆತ್, ತಗೊಂಡೆ ಬಂದ್ಬಿಡ್ತೇನೆ. ಹಂಗೆ ಮಾಡೋಣ, ಸೀಕರಣಿ ಐತಿ, ಹೋಳಿಗೆ ರುಚಿ ಮಾಡಿರ್ತಾರೆ, 15 ರೂಪಾಯಿ ಒಂದು ಹೋಳಿಗೆ. ಒಂದ್ ಎಂಟತ್ತು ಹೋಳಿಗೆ ತೊಗೊಂಬಂದ್ಬಿಡ್ತೇನೆ. ಹೋಳಿಗೆ ತೊಗೊಂಬರ್ತೀಯಾ? ಅಲ್ಲ, ಮಾಡಿದ್ರಕ್ಕಿತ್ತ ಏನ ಮನ್ಯಾಗ ಮಾಡ್ಬೇಕು, ಮಾರಾಕ ತಂದಲ್ಲಿ ಹೆಂಗ ಏನ ಎತ್ತ. ಚಲೋ ಮಾಡಿರ್ತಾರ್ರಿ ಅತ್ತಿಯಾರ, ಅವರು ಚಲೋನ ಮಾಡಿರ್ತಾರ. ಯಾಕಂದ್ರೆ ಈಗ ಎಲ್ಲರೂ ಕೆಲ್ಸಕ್ಕೆ ಹೋಗೋರು ಮಾಡೋರು ಬಿಸಿ ಇರ್ತಾರ, ಆಗಲ್ಲ ಅಂತ ಗೊತ್ತು. ಆಮೇಲೆ ಈ ಹೋಳಿಗೆ ಮಾಡಿ ಮಾರಾಕ್ ಕೊಡೋದು ಅವ್ರದ್ದು ಒಂದು ವ್ಯಾಪಾರ. ಅದಕ್ಕೆ ಏನಂದ್ರೆ ಈಗ ಬ್ಯಾಳಿ, ಬೆಲ್ಲ, ಹಿಟ್ಟು, ಎಣ್ಣೆ, ಗ್ಯಾಸ್ ಮಾಡು ಖರ್ಚು ನಾವು ನಿಂತ್ಕೊಂಡು ದಣ್ಕೋಬೇಕು. ಇಷ್ಟೆಲ್ಲದ್ರ ಬದ್ಲಿ ಮಾರಕ್ ತಂದ್ಬಿಟ್ರೆ ನಾವು ಹೋಳಿಗೆ ತಿನ್ನಂಗ್ ಹೋಗತಿ. ಒಂದ್ 150 ರೂಪಾಯಿಗೆ ಎಷ್ಟು ಆಗ್ಬೇಕಾಗಿತ್ತು ಮಹಾ? ಹ್ಞೂ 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 150 ರೂಪಾಯಿ ಕೊಟ್ರೆ ಕಂಡಪಟ್ಟಿ ಬರ್ತಾವಲ್ಲ, 10 ಹೋಳಿಗೆ ಬರ್ತಾವನ. ಆಯ್ತಾಯ್ತು, ತರ್ಸ ಅವನ್ನ ತರ್ಸೋಲ್ಲ ತಗ. ಕಟ್ಟಿನ ಸಾರು? ಕಟ್ಟಿನ ಸಾರು ಸಿಗಲ್ಲ, ಅದು ಮಾಡೋಣ ತಗೋರಿ ಯಾವಾಗಾರ ಒಂದಿನ. ಬ್ಯಾಳಿ ಸಾರು ಮಾಡೇನ್ರಿ ಅತ್ತಿಯಾರ. ಹ್ಞೂ ಆಗ್ಲವ, ಆಗ್ಲಿ ತಗೋ, ಮತ್ತೇನು ಮಾಡೋದು.
ಅವ ಇರ್ಲಿ ಬಿಡವ, ಚಪಾತಿ ಸಿಕರಣಿ ಮಾಡಂದೇನಿ. ಸುಮ್ಮನೆ ಬೆಲ್ಲ ಅದು ಡಯಟ್, ಈಗರ ಸಕ್ರಿ ಬೆಲ್ಲ ಸಿಗೋದು ಎಲ್ಲ ಕಡೆ, ಚಲೋ ಬೆಲ್ಲ ಸಿಗಲ್ಲ ಬಿಡಲ್ಲ, ನಾನೇ ಹೆಲ್ತಿಗೆ ಒಳ್ಳೇದಲ್ಲ ಅಂತೇಳಿ ಇವತ್ತು ಬೇಡ ಅಂತಂದೆ. ಹೋಳ್ಗಿನ ಚಪಾತಿನೇ ಮಾಡ ಅಂದೆ.
ಹೌದನ? ಆಗ್ಲಿ ಬಿಡು, ಹೆಲ್ತ್ ಮುಖ್ಯ ಮೊದಲು. ಹ್ಞೂ ಆಗ್ಲಿ ಆಗ್ಲಿ. ಅಂದಂಗ ಅತ್ತಿಯರ, ನೀವು ಊಟ ಮಾಡ್ರಿ. ಇವತ್ತು ನಮ್ಮವ್ವಾರು ನನಗೆ ಮತ್ತು ಇವ್ರಿಗೆ ಅಲ್ಲಿಗೆ ಕರೆದಾರ, ಅದಕ್ಕೆ ಊಟಕ್ಕೆ ನಾವು ಮಧ್ಯಾಹ್ನ ಅಲ್ಲೇ ಹೋಗ್ತೇವೆ ನಮ್ಮವ್ವಾರ ಮನೆಗೆ. ನಾನು ಹೌದಾ? ಹೋಗ್ಬರ್ರಿ ಹೋಗ್ಬರ್ರಿ. ಅಲ್ಲೇನು ಹೋಳಿಗೆ ಚಿಕಣಿ ಮಾಡ್ಯಾರನ? ಹ್ಞೂ ತಿಂದು ಬರ್ರಿ, ಚಲೋ ಆತು. ಬರ್ತಾ ಹೋಳಿಗೆ ತೊಗೊಂಬರ್ತೀರಾ? ಹ್ಞೂ ರೀ ಅತ್ತಿಯರ, ಬರ್ತಾ ತೊಗೊಂಬರ್ತೀನಿ. ಮನೆಯಂದು ಇದ್ರು ಒಂದು ನಾಲ್ಕು ಹೋಳಿಗೆ ಅವನು ತೊಗೊಂಬರ್ತೀನಿ. ನಂಗೆ ಹುಡುಗಿ ಕಟ್ಕೊಂಡು ಮಾಡಕ್ಕೆ ಆಗಂಗಿಲ್ಲ ಅಂತೇಳಿ ನಾನು ಮಾಡಿಲ್ಲ ಅಷ್ಟೇ. ಬರ್ತಾ ಅಲ್ಲಿತ್ತಂದ್ರೆ ಅದನ್ನು ಕಟ್ಕೊಂಬರ್ತೇನೆ. ಆಮೇಲೆ ಅಕ್ಕಿ ಹುಗ್ಗಿ ಏನೇನೋ ಮಾಡೇನಿ ಅಂದ್ರಪ್ಪ, ಅದನ್ನು ತೊಗೊಂಡೇ ಬರ್ತೇನೆ ತಗೋರಿ. ಆಯ್ತು ತೋರವ, ಹೋಗಿ ಊಟ ಮಾಡ್ಕೊಂಡೆ ಬಾ.
ಅವ ನಿಂಗೆ ಇನ್ನೊಂದು ವಿಚಾರ ಗೊತ್ತಾ? ಇವತ್ತು ಇದು ಮೀನಾಕ್ಷಿ ಬರಕದಾಳ, ಹೊಟ್ಟಿಲ್ಲದಾಳವ ಆಕಿ.
ಹೌದಾ?
ಚಲೋ ಆತ್ ಬಿಡಪ್ಪ. ಹೊಟ್ಟಿಲ್ಲದಾಳನ? ಹಾ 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 ಹಂಗಾರ ಇವತ್ತು ಊಟಕ್ಕೆ ಆಕಿನ ಕರಿಬೇಕು ಬೇಡ, ಸುಮ್ಮನೆ ಕರೆದಿದ್ರೆ ಅಕ್ಕಿತ್ತಪ್ಪ.
ಊಟಕ್ಕೇನು ಕರ್ದಿಲ್ಲ ನಾವು, ಆದ್ರೆ ಸಂಜೆಗೆ ಬರ್ತಾರ. ಬಟ್ ಬಂದಾಗೆ ಶಿಕರ್ಣಿ ಅದು ಊಟ ಮಾಡ್ರಿ ಅಂತ ಅಂದ್ರಾತು. ಅದೇನು ಗೊತ್ತನ್ಬೇ, ನೀನು ಬಂದಿ ಅಂತ ಗೊತ್ತಾತಲ್ಲ ಸುದ್ದಿ, ಅದಕ್ಕೆ ಮೀನಾಕ್ಷಿ ನೋಡ್ಕೊಂಡು ಹೋಗ್ಬೇಕು ಬರ್ತೇನೆ, ಅವನ್ನ ಭಾಳ ದಿನ ಆತ್ ನೋಡೇ ಇಲ್ಲ ಅಂತ ಅಂದ್ಲು. ಹಾಂ, ಹಂಗಾರೆ ಬಂದು ಹೋಗುವ ಅಂತಂದೆ ಅಷ್ಟೇ. ಅದಕ್ಕೆ ಬರತ್ತಾಳ.
ಅಂದಂಗ ನಿಮ್ಮ ತಮ್ಮ ಅದ್ಯಾದ ಹುಡುಗಿ ಸಾಕಿ ಭಾಳ ಲಪಡ ಆಗಿತ್ತಂತಲ್ಲ ಅದು ಖುಷಿನ್ ಸಾಕಿ, ಅದೇನೋ ದೆವ್ವ ಎಲ್ಲ ಆಗಿ ಬಂದಿತ್ತಂತೆ.
ಹ್ಞೂ ಹ್ಞೂ, ನಾನೇ ಹೇಳಿದ್ದೆ.
ಹೌದಮ್ಮ, ಅದೇನ ಆತ್ಮ ಆಗೈತಿ ಅಂತ ಏನ ಅಂದ್ರಂತೆ, ಬಂದ್ ಕರ್ಕೊಂಡು ಹೋಗ್ಯಾರ ಅಂತ ಸುದ್ದಿಯಪ್ಪ. ಹೌದಾ? ಅಲ್ಲ, ಪಾರ್ವತಿ ಮಕ್ಕಳು ಹಾಕಿದ್ದು ಇಟ್ಕೊಂಡು ಜೋಪಾನ ಮಾಡೋದೇನ ಅವಶ್ಯಕತೆ ಇಲ್ಲ. ಆಗ್ಲಿ ಬಿಡು, ಅವ್ರವ್ರ ನಂಬಿಕೆ ನಾವ್ ಹೆಂಗ್ ಮಾತಾಡಕತ್ತಿ. ಆದ್ರೂ ಪರೋಪಕಾರ ಭಾಳ ಮಾಡ್ತಾನೆ ನಿಮ್ಮ ತಮ್ಮ ನಿಮ್ಮ ಮನ್ಯಾಗ ಎಲ್ಲಾರು. ಸರಿ ಅಮ್ಮ, ನಾನು ಪುಟ್ಟಿಗೆ ಜಳಕ ಮಾಡಿಸಿ ನಾವು ಅವರ ಮನೆ ಕಡೆ ಹೋಗಿ ಬರ್ತೇವೆ. ಇವತ್ತು ಅಂಗಡಿ ತೆಗಿಯಂಗಿಲ್ಲನ? ಇವತ್ತು ಹಬ್ಬ ಅಲ್ಲ, ಯಾರು ಅಂಗಡಿ ತೆಗಿತಾರ? ಇವತ್ತೇನು ತೆಗಿಯಲ್ಲ, ಮನೆ ಕಡೆ ಹೋಗಿ ಬರ್ತೇನೆ ರೀ. ಆತವ ಹೋಗ. ಚಿನ್ನ ಬಂಗಾರು ಬಾರಮ್ಮ, ಬಾ ಜಳಕ ಮಾಡ್ಸೇನ್ ಬಾರವ್ವ. ಅಲ್ಲಲ್ಲ, ನಿನ್ ಹೆಂಡತಿ ಚಪಾತಿ ಸಿಕ್ಕಣಿ ಮಾಡಾಳ, ಹೋಳಿಗೆ ಮಾಡೋ ಅವು ಅದಾಳ, ಆಕಿನೂ ತಿಂತಾಳ ಅಂತ ಹೇಳಕ್ ಬರಂಗಿಲ್ಲ ಅವ್ರ ಬೇಡ ನಿನಗೆ.
ಏ ಸುಮ್ಮನಿರವ, ಆಕಿ ಏನು ಮಾಡ್ತಾಳ ಅದನ್ನ ತಿನ್ನು. ಆಕಿಗೆ ಬೇಸರ ಆಗೈತೆ, ನಂಗೆ ಮಾಡೋಕ್ಕಾಗಲ್ಲ ಅನ್ನಕತ್ತಾಳ. ಮಾಡು ಮಾಡು ಅನ್ಲೆ ನಾನು. ಏನಾಗಲ್ಲ ತಗೋ. ಏನು ಚಪಾತಿ ಶಿಕರ್ಣಿನೂ ರುಚಿನೇ ಆಕತಿ. ನೀನು ಎಷ್ಟು ಸಲ ಚಪಾತಿ ಶಿಕರ್ಣಿ ಮಾಡ್ತಿದ್ದಿ, ನಂಗೆ ಹೋಳಿಗೆ ಮಾಡೋಕ್ಕಾಗಲ್ಲಪ್ಪ ಅಂತೇಳಿ. ಬಿಡು ಹೋಲಿ, ಏನಾಗಲ್ಲ. ಆಕಿಗೆ ಬೇಸರ ಆಗೈತಿ, ನಾ ಮಾಡನ್ಲೇನು ಬೇಗ. ಏ ನಿಂದೊಂದು ಕತಿ ತಗೋ, ನಾ ಏನು ಹೇಳಕ್ ಹೋಗೋದಿಲ್ಲ, ಕೇಳಕ್ ಹೋಗೋದಿಲ್ಲ.
ಹಬ್ಬ ಹುಣ್ಣಿಮೆ ಮಾಡಕ್ಕೆ ಎಂತ ಬ್ಯಾಸರಲ್ಲ, ಹಬ್ಬ ಹುಣ್ಣಿಮೆ ಮಾಡ್ಬೇಕು. ಏ ದೇವ್ರೇ, ಇವತ್ತು ಇದು ಬ್ಯಾಸರ ಅಂತಾಳ, ಇನ್ನೊಂದು ದಿನಕ್ಕೆ ಇನ್ನೊಂದು ಬ್ಯಾಸರ ಅಂತಾಳ. ಏ ಒಂದು ತೀರ ಹಬ್ಬಕ್ಕೆ ಒಂದು ಹೋಳಿಗೆ ಮಾಡಲ್ಲ ಅಂದ್ರೆ ವಿಚಿತ್ರ ಆತಪ್ಪ ತೀರ. ಈಗ ನೋಡು, ತಾನಾದ್ರ ತವ್ರ ಮನೆಗೆ ಹೋಗಿ ಮಸ್ತ್ ಹೋಳಿಗೆ ಶಿಕರ್ಣಿ ಎಲ್ಲ ಹೊಡ್ತಾ ಹೊಡೆದು ಬರ್ತಾಳೆ. ನಾವೇನು ತಿನ್ಬೇಕಿಲ್ಲ, ಮಾರಕ್ಕೆ ತರಿಸ್ಕೊಡ್ತಾಳಂತ. ಮಾರಕ್ಕೆ ತಂದಿದ್ದು ರುಚಿ ಆಕತ್ತನ್ನೋದು ಬೇಸರ ಆಗೋದಿಲ್ಲ ಬಿಡೋದಿಲ್ಲ ತಗೋ. ನೀ ಏನು ಬಿಡಪ್ಪ ನೀನು, ಕೇಳ್ಬೇಕು ಹೇಳ್ಬೇಕು ಅನ್ನಂಗೆ ಇಲ್ಲ ತಗೋ. ಈಗಾರ ನಿನ್ನ ಹೆಂಡತಿಗೆ ಇಲ್ಲದ ಸೊಕ್ಕ ಬಂದೈತಿ, ಏನು ಮಾತಾಡಂಗಿಲ್ಲ ನಾವು. ಮಾತಾಡಿದ್ರೆ ಎಲ್ಲಿ ಮನೆ ಬಿಟ್ಟು ಹೊಕ್ಕಳ ಹೋಗಂತಾಳ ಅಂತೇಳಿ ಹೊಟ್ಟಬೇನಿ ತಗೋ. ಅದಕ್ಕೆ ನೋಡಿ ಹೇಳೋದು, ಸೊಸಿ ಮನ್ಯಾಗ ಇರಬಾರ್ದು ಅತ್ತಿಗಳು ಅಂತೇಳಿ. ಅತ್ತಿ ಗತ್ತು ತೋರಿಸ್ಬೇಕು ಅಂದ್ರೆ ಸೊಸಿ ಮನ್ಯಾಗ ಇರಬಾರ್ದು, ಸೊಸಿನ ಬಂದು ಅತ್ತಿ ಮನ್ಯಾಗ ಇರ್ಬೇಕು. ಅಂದ್ರೆ ನಾವು ಏನಾದರೂ ಮಾತಾಡ್ಬೋದು ಮಾಡ್ಬೋದು ತಗ. ತಿರುಗಿ ಏನ ತಗೊಟ್ಟು.
ಈಗ ಸುಮ್ಮನಿರ್ ಬೇ ನಿಮ್ಮ ಮೌನ ಕೇಳಿಗಿಳಿತು ಬಂದ್ಗಿಂದಾಳ ತಗ. ಏ ಏನಾಗಲ್ಲ ತಿನ್, ಚಪಾತಿ ಶಿಕರ್ಣಿ ಚಲೋ ಆಕತಿ, ಮಾರಾಕು ತೊಗೊಂಬರ್ತೀವಿ ಹೋಳ್ಗೆ. ಆಮೇಲೆ ಅವ್ರ ಅವ್ನ ಮನ್ಯಾಗ ಒಂದು ನಾಲ್ಕು ಹೋಳ್ಗೆ ತೊಗೊಂಬರ್ತಾಳ ತಗೋ. ರಾತ್ರಿ ತಿನ್ನು, ಎಷ್ಟು ತಿಂತಿ ತಿನ್ನು.
ಆಯ್ತು, ಏನಾರ ಮಾಡ್ರಿ, ಹೇಳಿದ ಮಾತಿನ ಕೇಳ್ತೀರ? ಮತ್ತು ನಿನ್ನ ಹೆಂಡತಿ ಮುಂದೆ ಹೇಳಿ ಹಿಂಗಂದ್ಲಮ್ಮವ್ವ ಅಂತೇಳಿ ಎದಕ್ಕೆ ಬೇಕಾಗಿತ್ತು ನನಗೆ ತಗ. ಅಲ್ಲ, ಇನ್ನ ಬುಕ್ ಹಿಡ್ಕೊಂಡು ಕುಂತಿಯಲ್ಲ ನೀನು, ಬರಲ್ಲ? ಹಾ ಅಲ್ಲ ಪಾಪ, ಆ ರೀತಿ ಹೇಳೋಗಿತ್ತ ಹುಡುಗ, ಬರ್ಬಾರ್ದ ನೀನು? ಯಾವ ಹುಡುಗ, ಏನ್ ಹೇಳೋಗ್ಯಾರ? ಯಾವ ನೀ ಸುತ್ತಾಡ್ಸಿ ಮಾತಾಡ, ಏನ್ ಹೇಳ್ದೆ? ಅಲ್ಲ, ಮನಿ ಓಪನಿಂಗಿಗೆ ಬಾ ಅಂತ ಕರ್ದಿಲ್ಲ ಮಾಮಾಸಿ, ಮತ್ತೆ ಇನ್ನ ಹಿಂಗ ಕುಂತಿಲ್ಲ, ತಯಾರಾಗದ ಎಟ್ಟತ್ತಿಗೆ ನೀ? ನನ್ ಜಳಕಾತ ಪೂಜೆ ಆತ, ಮನ್ಯಾಗೆಲ್ಲ ಕೆಲಸ ಮುಗೀತು, ಹೋಗುದಿನ್ನು ಯಾವಾಗ? ಏ ಹೋಗವ, ನಾವಲ್ಲ.
ಮನಿ ಓಪನಿಂಗ್ ಅಂತ. ಮನಿ ಓಪನಿಂಗ್ ಎಲ್ಲಿ ಮಾಡಕತ್ತಾನ? ಅವ ಹೇಳಿದ್ದು ಇವತ್ತು ಬಸವ ಜಯಂತಿ ದಿನ ಮುಹೂರ್ತ ಚಲೋ ಐತಿ, ಮನ್ಯಾಗ ಒಂದು ಸಂಕ್ಷಿಪ್ತ ಒಂದು ಪೂಜೆ ಮಾಡಿಸಿ ಹಾಲು ಉಕ್ಸಿ ಸದ್ಯದ ಮಟ್ಟಿಗೆ ಇವತ್ತು ಮನಿ ಪೂಜೆ ಏನೈತಿ ಅದು ಇದು ಶಾಂತಿ ಗೃಹ ಶಾಂತಿ ಹೋಮ ಅವೆಲ್ಲ ಮಾಡಿಸ್ಬಿಡ್ತೇನೆ ಅಕ್ಕವ ಅಂತ ಅನ್ಲಿಲ್ಲ ಅವನು. ಎಲ್ಲರನ್ನ ಕರೆದು ಊಟಕ್ಕಿಡೋದು ಒಂದ್ಸಲ ಐತಿ, ಅದನ್ನು ಮಾಡ್ತೀನಿ. ಈಗ ಸದ್ಯ ಮನಿ ಪೂಜೆ ಅಷ್ಟು ಮಾಡಿಸ್ತೀನಿ. ಇನ್ನೊಂದು ತಿಂಗಳು ಮನಿದೆಲ್ಲ ಒಂದ್ ಸ್ವಲ್ಪ ಪೇಂಟ್ ಮಾಡ್ಸೋದೆಲ್ಲ ಕೆಲಸ ಹಂಗೆ ಐತಿ, ಅದನ್ನೆಲ್ಲ ಮಾಡಿಸಿ ಆಮ್ಯಾಗ ನಾ ಎಲ್ಲರನ್ನ ಕರಿತೀನಿ ಅನ್ನಲ್ಲ. ಒಮ್ಮೆ ಎಲ್ಲ ಪೇಂಟ್ ಮಾಡಿಸಿ ನೀಟಾಗಿ ಎಲ್ಲ ಕ್ಲೀನ್ ಆದ್ಮೇಲೆ ಅವು ಏನು ಸ್ವಲ್ಪ ತಂದಿಡೋದ ಮನ್ಯಾಗೆಲ್ಲ ತಂದಿಟ್ಟು ಕರೆದಿದ್ರೆ ಅಕ್ಕಿತ್ತಪ್ಪ ಮಂದಿನ. ಇವತ್ತು ದಿನ ಮುಹೂರ್ತ ಚಲೋ ಐತಿ, ಮನಿ ಪೇಂಟ್ ಆಗ್ಲಿ ಅಂತ ಕಾಯತ್ರ ಮುಹೂರ್ತ ಮೀರ್ ಹೋಕತಿ. ಅದಕ್ಕೆ ಇವತ್ತು ಮನಿದ ಏನೈತಿ ಪೂಜೆ ಗಣಪತಿ ಹೋಮ ಅದೆಲ್ಲ ಮುಗಿಸ್ಕೊಂಡು 5 ಮಂದಿ ಮುತ್ತೈದರ ಗುಡಿ ತುಂಬಿ ಇವತ್ತಿಂದ ಏನೈತಿ ಇಷ್ಟು ಮುಗಿಸ್ಬಿಡ್ತೇನೆ. ಬರೀ ಮಂದಿ ಕರೆದು ಊಟಕ್ಕೆ ಮನಿ ಎಲ್ಲ ಡೆಕೋರೇಷನ್ ಮಾಡಿ ಒಂದಿನ ಇಡ್ತೇನೆ ಅಂದಾನ. ಯಾಕಂದ್ರೆ ಇವತ್ತು ಹಬ್ಬ, ಯಾರು ಬರುದಿಲ್ಲ, ತಮ್ಮ ಮನ್ಯಾಗ ಅಡಿಗೆ ಮಾಡಿರ್ತಾರ, ಎಲ್ಲ ಬಿಟ್ಕೊಟ್ಟು ಇವನ್ ಮನೆ ಊಟಕ್ಕೆ ಹೋಗ್ಬೇಕಲ್ಲ, ಹಂಗಾಗಿ ಆಗುದಿಲ್ಲಕ್ಕವ. ನಮಗ ಮುಹೂರ್ತ ಚಲೋ ಐತೆ ಅಂತೇಳಿ ಮನಿಗೆ ಮಾಡ್ಕೊಳಕತ್ತೀವಿ ಅಂತ ಅಂದ. ಒಟ್ಟ ಆಯ್ತಪ್ಪ ಹಂಗ ಮಾಡಂಗಾರ ಅಂತ ಅಂದ್ವಿ. ಅದಕ್ಕೀಗ ಗಿರ್ಜಿನ, ನನ್ನ, ನಿನ್ನ, ಆಮೇಲೆ ನಿಮ್ಮ ಇದು ಅಮ್ಮನ್ನ, ಇವ್ರನ್ನ, ಮಲ್ಲೇಶಿನ, ಮಲ್ಲೇಶಣ್ಣರ್ನ, ಆಮೇಲೆ ಇನ್ನೊಂದಿಬ್ರು ಮೂವರು ಯಾರ್ಯಾರನ್ನ ಈ ಕಲವರ್ನದು ಕರ್ದಾನ ಊಟಕ್ಕ ಅಂತಂದ್ರೆ ಏನ ಹಂಗ 5 ಮಂದಿ ಮುತ್ತೈದರ್ ಬೇಕಲ್ಲ ನಾವೇ, ಹಂಗಾಗಿ ಕರ್ದಾನ ಅಷ್ಟೇ. ಹೇಳ್ಯಾನ ಒಪ್ಪತ್ ನಮ್ಮ ಮನ್ಯಾಗ ಬಿಡ್ರೆ ಅಂತ ಹೇಳ್ಯಾನ, ಗೊತ್ತನ? ಅದಕ್ಕೆ ನೀ ಹೋಗು, ನಾನು ಈಗ ಬರಲ್ಲ. ಏನು ನಂಗೆ ಈ ಪೂಜೆ ಗೀಜೆ ನೋಡ್ಕೊಂಡು ಕುಂದ್ರಕ್ಕೆ ಆಗಲ್ಲ, ಓದ್ಕೋಬೇಕು, ನಂಗೆ ಟೈಮ್ ಇಲ್ಲ. ಅದಕ್ಕೆ ನಂಗೆ ಸುಮ್ಮನೆ ಕಿರಿಕಿರಿ ಮಾಡ್ಬೇಡವ. ಇನ್ನು 4 ದಿನ ಉಳಿದೈತೆ ಎಕ್ಸಾಮ್. ಈ ಎಕ್ಸಾಮ್ ನಾನು ಒಳ್ಳೆ ರ್ಯಾಂಕ್ನ ಪಾಸ್ ಆಗಕ್ಕೆ ಬೇಕು. ಫ್ರೀ ಸೀಟ್ ಸಿಗ್ಬೇಕು ಅಂದ್ರೆ ನನಗೆ ನಾ ಚಲೋತ್ತಂಗೆ ಮೆರಿಟ್ನಾಗ ಪಾಸ್ ಆಗ್ಬೇಕು. ನಾ ಕಷ್ಟಪಟ್ಟು ಓದ್ತಾ ಇದ್ದೇನೆ, ಅದಕ್ಕೆ ಏನು ನಂಗೆ ಕಿರಿಕಿರಿ ಮಾಡ್ಬೇಡ. ನಾ ಮನೆ ಓಪನಿಂಗಿಗೆ ಬರ್ತೇನೆ, ಅವಾಗ ನಂದು ಎಕ್ಸಾಮು ಇರಂಗಿಲ್ಲ, ಎಲ್ಲ ಮುಗಿದಿರ್ತೈತೆ, ಆರಾಮ್ ಮನೆ ಓಪನಿಂಗಿಗೆ ಬರ್ತೇನೆ. ಏನು? ಆಯ್ತವ, ನೀ ಹೆಂಗೆ ಮಾಡ್ತೀಯ ಹಂಗೆ ಆಗ್ಲಂಗಾರ. ಹೇಳಿದ್ರೆ ಕೇಳೋದಿಲ್ಲ ನೀವು, ನಿಮ್ದ ನೀವು ಹಠ ಹಿಡಿತೀರಿ. ಆಯ್ತಂಗಾರ ಮನೆ ಓಪನಿಂಗಿಗೆ ಬಾ, ನಾವು ಹಂಗಾರೆ ಹೋಗ್ಬರ್ಲಾ ಪೂಜೆಗೆ? ಹ್ಞೂ ಹ್ಞೂ ಹೋಬಾ. ಅವ ಆ ಪಾಪು ಇದ್ದಾಗ ಮನಿ ಎಷ್ಟು ಗಳಗಳ ಅಂತಿತ್ತಲ್ಲ ಅದೇ. ಆ ಪಾಪು ಇಲ್ಲದಕ್ಕೆ ಮನಿ ಬಿಕೋ ಅನ್ಸಕತ್ತೈತಿ. ಏನು ಮಾಡಕತ್ತೈತಿ? ನಿಮ್ಮ ಅಣ್ಣ ಅತ್ತಿಗೆ ಬಂದು ಕರ್ಕೊಂಡು ಹೋದ್ರು. ಸರಿ. ನೀವು ಹೋಗಿ ಬರ್ರಿ, ನಾ ಓದ್ಕೊಂತಿರ್ತೇನೆ. ಏನ್ರಿ ಇಲ್ಲೇ ಕುಂತೀರಿ?
ನಾನು ಎಲ್ಲಿ ಕುಂತ್ರೆ ಏನು ನಿಮ್ಗೆ? ನಿಮ್ದಷ್ಟು ನೀವು ನೋಡ್ಕೋರಿ. ಏನ ಹೆಂಗಿದ್ರು ಈ ಮನಿಯೊಳಗೆ ನನ್ನ ಮಾತು ಯಾರು ಕೇಳ್ತಾರೆ? ತಮಗೆ ತಿಳಿದಿದ್ದೆ ಅಲ್ಲ ಮಾಡೋದು. ಈ ಮನಿಯೊಳಗೆ ನಾನು ಒಬ್ಬ ಯಜಮಾನ ಅಂತ ತಿಳ್ಕೊಂಡೇನಿ. ನನ್ನ ಮಾತಿಗೆ ಕೇಳಕಾಸ್ ಕಿಮ್ಮತ್ತಿಲ್ಲ ಅಂದಮೇಲೆ ಈ ಮನಿಯೊಳಗೆ ನಾನು ಎಲ್ಲಿದ್ರೇನ, ಎಲ್ಲಿ ಕುಂತ್ರೇನು, ಎಲ್ಲಿ ನಿಂತ್ರೇನು, ಏನು ಮಾಡಿದ್ರೇನ? ಹೋರ್ ಹೋರ್, ನಿಮ್ಗೆ ತಿಳಿದಂಗೆ ನೀವು ಮಾಡ್ಕೊ ಹೋಗ್ರಿ.
ಅಲ್ರಿ ಯಾಕೆ ಹಂಗೆ ಮಾಡ್ತೀರಿ? ಏನ್ ಮಾಡೇವಂತೆ ನಮ್ಗೆ ಇಷ್ಟೊಂದು ಗೋಳು ಹೊಯ್ಕೊಳಕತ್ತೀರಿ ನೀವು? ಎದ್ದೇಳ್ರಿ, ಹಬ್ಬದ ದಿನ ಹಂಗೆ ಮಾಡಬೇಡ್ರಿ.
ಏನ್ ಹಬ್ಬದ ದಿನ? ನಿನಗ ಕರ್ಕೊಂಬರ್ಬೇಡ ಆ ಹುಡುಗಿನ, ಅದನ್ನ ಕೂಸಿನ ಕರ್ಕೊಂಬರ್ಬೇಡ ಅಂತ ಹೇಳಿದ್ನೇ ಹೇಳಿದ್ದಿಲ್ಲ ನಿಂಗೆ ನಾನು. ಯಾರ ಪರ್ಮಿಷನ್ ತಗೊಂಡ್ ಕರ್ಕೊಂಬಂದಿ ನೀನು? ನನ್ನ ಒಂದ್ ಮಾತು ಕೇಳಲಾರ್ದ ನನ್ನ ಮನಿಯೊಳಗೆ ನನಗ ತಿಳಿಲಾರ್ದ ಹಿರೇತನ ಮಾಡ್ತೀಯ ನೀನು? ಆ ಹೆಂಗ್ ಕರ್ಕೊಂಬಂದಿ ನೀನ?
ಹೌದ್ ಕರೆ, ನಿಮ್ಮನ್ನ ಕೇಳಾರ್ದ ಕರ್ಕೊಂಬಂದಿದ್ ತಪ್ಪ. ನಿಮ್ಮನ್ನ ಕೇಳಿದ್ರೆ ಕರ್ಕೊಂಬ ಅಂತಿದ್ರನ? ಮನೆ ಪರಿಸ್ಥಿತಿ ಏನಿತ್ತು ನೀವ ನೋಡ್ತೀರ, ಆತ್ಮ ಅಡ್ಡಾಡಕತ್ತಾಳ, ಮನೆ ಸಮಾಧಾನ ಇಲ್ದಂಗ ತಗ, ಅದ್ರ ಸಂಬಂಧ ಕರ್ಕೊಂಬಂದಿದ್ದ. ಹಂಗೆ ಕಿರಿಕಿರಿ ಮಾಡಕ್ ಹೋಗ್ಬೇಡ್ರಿ, ಅರ್ಥ ಮಾಡ್ಕೊರಿ.
ಹೌದಪ್ಪ. ಅಪ್ಪ ಯಾಕಷ್ಟು ಸಣ್ಣ ಕೂಸಿನ ಮ್ಯಾಗ ಅಷ್ಟು ದ್ವೇಷ ಸಾಧಿಸ್ತಿಪ್ಪ? ಬಿಟ್ಬಿಡಪ್ಪ ಹೋಲಿ.
ನಾನು ಯಾರ ಮ್ಯಾಗೂ ದ್ವೇಷ ಸಾಧಿಸಕತ್ತಿಲ್ಲಪ್ಪ. ನನಗಿಷ್ಟ ಇಲ್ಲ, ನನ್ನ ಪಡಿನ ಕುಂತನಿ. ನನ್ನ ಮಾತು ಮಿಕ್ಕಿ ನೀವು ಕರ್ಕೊಂಬಂದು ಇವತ್ತು ನನ್ನ ಮರ್ಯಾದೆ ತೆಗೆದು ಬಿಟ್ರಲ್ಲ ನೀವು. ನಿನ್ನ ಮಗ ಆಕಿ, ನೀನು ಈಕಿ ಮಗಳು ಓಡೋಗಿ ಮರ್ಯಾದೆ ತೆಗೆದ್ಲು. ಹಾ, ನೀವು ಅವ್ರ ಮನೆಗೆ ಕುಸಿನ ಕರ್ಕೊಂಬರಕ್ ಹೋಗಿ ಮರ್ಯಾದೆ ತೆಗೆದ್ರಿ.
ಆತು, ಆಗಿದ್ದ ಆಗೋತು. ನಿಮ್ಮ ಕೈ ಮುಗಿತೇನೆ, ಈಗ ಇದನ್ನ ಬಿಟ್ಬಿಡಪ್ಪ, ಹೋಗ್ಲಿ, ಏನಾಗಲ್ ಬಿಡಪ್ಪ, ಬರಲಿ ಇರಲಿ. ಅದು ಈ ಮನೆ ಮೊಮ್ಮಗು, ಈ ಮನ್ಯಾಗ ಇರ್ಲಾರ್ದ ನಾವು ಅಲ್ಲಿ ಬಿಟ್ಟಿದ್ವಿ ಅಂದ್ರೆ ಇನ್ನೂ ಮರ್ಯಾದೆ ಹೋಕ್ಕಿತ್ತು. ನಮ್ಮ ಮನೆಗೆ ನಾವು ಕರ್ಕೊಂಬಂದೆ ಒಳ್ಳೆ ಕೆಲಸ ಮಾಡೇವಪ್ಪ. ನಾಲ್ಕು ಮಂದಿಗೆ ಗೊತ್ತಾಗಿದ್ರ ಈ ಮನೆ ಮೊಮ್ಮಗು ಅವ್ರ ಮನ್ಯಾಗ ಅವ್ರು ಸಾಕ್ತಾ ಇದಾರ ಅಂತೇಳಿ ಇನ್ನೂ ಎಷ್ಟು ಅಸಹ್ಯ ಆಕಿತ್ತು ವಿಚಾರ ಮಾಡಿ ನೀನು. ಸಿಟ್ಟು ಮಾಡ್ಕೊಬೇಡಪ್ಪ, ಕರ್ಕೊಂಬಂದು ತಪ್ಪಾಗೈತಾತ. ಇನ್ನು ಯಾವತ್ತೂ ನಿನ್ನ ಮಾತು ಮಿಕ್ಕಿ ನಾವು ಏನೂ ಮಾಡೋದಿಲ್ಲ. ಏನು
ಇನ್ ಏನ್ ಉಳ್ದೈತಿ ಮಾಡಾಕ? ಉಳ್ದೇ ತರ ಏನು ಮಾಡಾಕ ಆತಲ್ಲ. ನಿಂಗ್ ತಿಳಿದ್ ನೀ ಮಾಡ್ತಿ, ಆಕ್ ತಿಳಿದ್ ಆಕಿ ಮಾಡ್ತಾಳ. ಇಟ್ಕೊಂಡ್ ಕುಂದ್ರಿ ಕುಸಿನ್. ನಾನ ಈ ಮನಿ ಬಿಟ್ಟೆಲ್ಲ ಹೋಗ್ತೇನೆ.
ಆತು ಹೋರ್, ಮನಿ ಬಿಟ್ಟು ನೀವು ಹೋಗ್ರಿ, ಮನಿ ಬಿಟ್ಟು ನಾನು ಹೋಗ್ತೇನೆ. ನಾವಿಬ್ರು ಇಲ್ಲಾಂದ್ರೆ ಆಕು ಸ್ವತಂತ್ರ ಆಕತಿ, ಇವ್ರು ಇನ್ನೊಂಥರ ಮಾಡ್ಲಿ. ಇದಕ್ಕೆ ಇಷ್ಟು ವರ್ಷ ಕಷ್ಟಪಟ್ಟು ದುಡ್ದು ಮಾಡಿ ಮನಿ ಸಂಸಾರ ಅಂತ ಕಟ್ಟಿ ಬೆಳೆಸಿ ಸಾಕಿ ಮಕ್ಕಳನ್ನ ಜೋಪಾನ ಮಾಡಿದ್ದು ಮನಿ ಬಿಟ್ಟು ಹೋಗಾಕ.
ನೀ ಮಾತಾಡಬೇಡ. ಏನ ನೀನ್ ನಿನ್ನ ಮಗಳಿಗೆ ಚಂದ ಶಿಕ್ಷಣ ಕೊಟ್ಟಿದ್ದಂದ್ರೆ ಹಿಂಗ ಅಕ್ಕಿದ್ದಿಲ್ಲ ಇವತ್ತು.
ಆ ಮಗಳು ಓಡೋದ್ರೆ, ಮಕ್ಕಳು ತಪ್ಪು ಮಾಡಿದ್ರೆ ಎಲ್ಲಾರನ್ನ ತಾಯಿಗೆ, ಯಾವ ತಾಯಿನೂ ತಪ್ಪು ಮಾಡಂದಿರಂಗಿಲ್ಲ, ಯಾವ ತಾಯಿನೂ ಮಗಳಿಗೆ ಓಡೋಗು ಅಂದಿರಂಗಿಲ್ಲ. ಏನ್ ಮಾಡ್ಬೇಕು? ಕಾಲ್ಮಾನ, ಬೆಳೆಯ ವಾತಾವರಣ, ಸೇರು ಮಂದಿ, ನೋಡುವುದು ಜನ ಅಂತರ್ ಇರ್ತಾರ, ಅವು ವಯಸ್ಸಿಗೆ ತಕ್ಕಂಗೆ ಮಾಡ್ತಾವ. ಏನ್ ಮಾಡಕ್ಕಾಕತ್ತ ಅದಕ್ಕೆ? ಹೋಲ್ ಬಿಡ್ರಿ, ಸುಮ್ಮನೆ ಯಾಕೆ ಮಾತಾಡಿದ್ರೆ ಮಾತು ಬೆಳಿತಾವು. ಈಗ ಕರ್ಕೊಂಬಂದಿದ್ದಾಗೈತಿ, ವಾಪಸ್ ಅಂತೂ ತೊಗೊಂಡೋಗಿ ಬಿಡು ಮಾತಿಲ್ಲ. ಏನು ಅದಿನ್ ಮ್ಯಾಗ ಇಲ್ಲೇ ಇರ್ತೈತಿ. ಏನು ನಿಮಗೆ ನನ್ನ ಮೇಲೆ ಏಟಾರ ಪ್ರೀತಿ ಇದ್ರೆ, ಇಷ್ಟು ವರ್ಷ ನಾನು ಸಂಸಾರಕ್ಕೆ ಜೀವ ತೇದನೆ ಅನ್ನೋದು ಏನಾರ ಮನಸ್ಸಿನಾಗ ಇದ್ರೆ, ಹೆಂಡತಿ ಅನ್ನೋದು ಇತ್ತಂದ್ರೆ ಇವತ್ತು ಇದಕ್ಕೆ ಸುಮ್ಮನೆ ಆಗ್ಬಿಡ್ರಿ, ನೀವು ಮಾತಾಡಕ್ಕೆ ಹೋಗ್ಬೇಡ್ರಿ. ಇಲ್ಲ ನಿಮ್ದ ನಿಮ್ಗೆ ಹಠ ಮುಖ್ಯ ಅನ್ನೋದಾದ್ರೆ ಏನಾರ ಮಾಡ್ರಿ, ನೀವೇ ತೊಗೊಂಡೋಗ್ಬಿಟ್ಟು ಬರ್ರಿ ಖುಷಿನ.
ಹ್ಮ್, ಲಾಸ್ಟಿಗೆ ಇಂಥದೊಂದು ಮಾತಾಡಿ ಬಾಯಿ ಕಟ್ಟಿ ಹಾಕ್ಬಿಡ್ತಿ.
ಹೋಗ್ಲಿ ಬಿಡಪ್ಪ, ಆಕಿನೂ ಈ ಮನೆಗೆ ಯಜಮಾನಿ ಅಲ್ಲ ನಾವು. ಆಕಿಗೂ ತಿಳಿದಿದ್ದು ಒಂದು ತೀರ್ಮಾನ ತೊಗೊಳೋದು ತಪ್ಪೇನೈತಿ? ಏನ ಅಪ್ಪ, ಒಂದು ರೀತಿ ನಾನು ಯಾಕೆ ಒಪ್ಕೊಂಡೆ ಅಂದ್ರೆ ಅವ್ವ ಮಾನಸಿಕ ಮಾಡ್ಕೊಳತ್ತಿದ್ಲು, ಮಗಳು ಹಿಂಗಾತು, ಮೊಮ್ಮಗಳಲ್ಲೇ ಐತಿ, ಹಳೆ ತೀರ್ಕೊಂಡ, ಅಯ್ಯೋ ಏನಪ್ಪ ಹಿಂಗಾತು ಅಂತ ಮಾನಸಿಕ ಮಾಡ್ಕೊಳತ್ತಿದ್ಲು. ಅವನ ಆರೋಗ್ಯ ದಿನಕ್ಕೆ ದಿನ ಹಾಳಾಕಿತ್ತು, ಮತ್ತು ಅದಕ್ಕೆ ಬೇಡ ಅಂತೇಳಿ ನಾನು ಕೂಸಿನ ತೊಗೊಂಬಂದಿದ್ದು. ಈಗ ನೋಡು, ನಿನ್ನೆಯಿಂದ ಅವು ಎಷ್ಟು ಖುಷಿಯಾಗಿದ್ದಾಳೆ. ನಮ್ಗೆ ಅವನ ಆರೋಗ್ಯನೂ ಅಷ್ಟು ಮುಖ್ಯ ಅಲ್ಲನ್ಪ. ಈಗ ಸುಮ್ಮನಾಗ್ಬಿಡಪ್ಪ, ಹೋಲಿ.
ಆಯ್ತು, ಏನಾರ ತಿಳ್ಕೊರಿ, ಏನಾರ ಮಾಡ್ಕೊರಿ.